ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲರೂ ಇಷ್ಟಪಡುವಂಥ ಸ್ನ್ಯಾಕ್ಸು ಫಿಂಗರ್ ಚಿಪ್ಸ್. ಇದನ್ನು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ನಾನು ತೊಗೊಂಬಂದೇನು. ನಾನು ಯಾವ ರೀತಿ ಮಾಡ್ತೇನೆ ಅನ್ನೋದು ನಿಮ್ಮೊಂದಿಗೆ ಹಂಚ್ಕೋತೇನು. ಮೊದಲು ಬಟಾಟೆ ಸಿಪ್ಪಿ ತೆಗೆದು ಕಸ ಈ ರೀತಿ ತೊಳ್ಕೊಬೇಕು ಅವನ್ನ. ಅಂದ್ರೆ ಬಟಾಟಿ ಹಂಗೆ ನಾವು ತೊಳೆದ್ಲೆ ಮಾಡಾಕತ್ರ ಕಪ್ ಕಪ್ ಆಗ್ತಾವು. ಅವನ್ನ ಸ್ಲೈಸ್ ಮಾಡಿ ಕಾಸ ಉದ್ದುದ್ದಕ್ಕೆ ಹಿಂಗೆ ಈ ರೀತಿ ಒಂದೇ ಥರ ಮಾಡ್ಕೋಬೇಕು. ನಾನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದಾವು. ಅದನ್ನೊಂದು ಸ್ಲೈಸ್ ಮಾಡೋ ಮೇಕರ್ ಇತ್ತು, ಅದು ಸಿಗಲಿಲ್ಲ. ಇವ ಫಿಂಗರ್ ಚಿಪ್ಸ ನನ್ನ ದೊಡ್ಡ ಮಗ ಭಾಳ ಇಷ್ಟ. ಅವ್ನ ಮನೆಗೆ ಬಂದಾನ, ನಾನು ಅವನಿಗೋಸ್ಕರ ಮಾಡತ್ತೀನಿ. ಇವನ್ನೆಲ್ಲ ಸ್ಲೈಸ್ ಮಾಡಿ ಇಟ್ಕೊಂಡು ಹೆಸರು ಇಡಬೇಕು. ಇದಕ್ಕೆ ಹಿಟ್ಟು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮೂರೂ ಸಮ ಸಮ ತೊಗೋತನು. ರುಚಿ ತಕ್ಕಷ್ಟು ಉಪ್ಪು, ಖಾರ ಮತ್ತು ನಾನು ಸಾಸ್ ಒಳಗೆ ಇದನ್ನು ಸಾಸ್ ಒಂದು ಸ್ವಲ್ಪ ಕೆಚಪ್ ಇದ್ರೆ ನಡಿತೈತೆ ಅಂತ ಕಸ್ ಟೇಸ್ಟ್ ಆಗ್ತಾವಂತ ಕಸ ಅದನ್ನು ತೊಗೊಂಡೆ ನಾನು. ಅದು ನೀರು ಕುದಿಯುವಾಗ ಇವನ್ನ ಸ್ಲೈಸ್ ಮಾಡಿದ್ದು ಬಟಾಟೆ ಏನಿರ್ತಲ್ಲ ಇವನ್ನ ಹಾಕಬೇಕು. ಹಾಕಿ ಕಾಸ ಒಂದು ಸ್ವಲ್ಪ ಒಂದೇ ಕುದಿ ಅಂದ್ರೆ ಹಿಂಗೆ ಕೈ ನಮ್ಗೆ ಉಗುರು ನಡಬೇಕು, ಅಷ್ಟಾದ್ರೆ ಮುಗೀತದು. ಅರ್ಧಂಬರ್ಧ ಬೆಂದ ತೆಗೆದಿಟ್ಕೋಬೇಕು. ಅವನ್ನ ಸೋಸಿ ಕಾಸ ಒಂದು ಅರ್ವಿ ಒಳಗೆ ಹಿಂಗೆ ಹಾಕಿ ಒಂದು ಸ್ವಲ್ಪ ಆರಾಕೆ ಬಿಡಬೇಕು. ಅಂದ್ರೆ ನಮ್ಗೆ ಕ್ರಿಸ್ಪಿ ಕ್ರಿಸ್ಪಿ ನೀರಿನ ಅಂಶ ಎಲ್ಲ ಮುಗ್ತೈತಿ, ಅದು ಚಲೋ ಆಗ್ತೈತಿ. ಅವು ಒಂದು ಸ್ವಲ್ಪ ಆರಿದ್ದಿಂದ ಅವನೊಂದು ಬಟ್ಲಕ್ಕೆ ಹಾಕ್ಕೊಂಡು ಕಾಸ ಕಾರ್ನ್ಫ್ಲೋರ್ ಹಿಟ್ಟ, ಮೈದಾ ಹಿಟ್ಟ, ಆಮೇಲೆ ಅಕ್ಕಿ ಹಿಟ್ಟ ಎರಡೂ ಎರಡೆರಡು ಎರಡೆರಡು ಚಮಚ ಹಾಕೀನಿ. ಆಮೇಲೆ ಕಾರ್ನ್ಫ್ಲೋರ್ ಹಿಟ್ಟ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೀನಿ ನಾನು. ಈ ರೀತಿ ಗಲೀಶೆ ಇದೇ ಮೆಜರ್ಮೆಂಟ್ ಒಳಗೂ ಮಾಡಿರೂ ನಡಿತೈತಿ ಅದು ಹಿಟ್ಟು ಬರೀ ಅಷ್ಟೆ. ಆದರೆ ಎಣ್ಣೆ ಎಲ್ಲ ಹಿಟ್ಟಿಟ್ಟು ಹಾಕೈತೆ ಅನ್ನೋ ಸಂಬಂಧ ಅವು ಅದನ್ನೂ ಒಂಥರ ಮಾಡಿರ್ತೇನೆ ನಾನು ಯಾವಾಗಾದ್ರೆ. ಅದು ಎಣ್ಣೆ ಎಲ್ಲ ಹಿಟ್ಟಿಟ್ಟು ಆಗ್ತೈತಿ ಮತ್ತು ಗಲೀಜು ಆಗ್ತೈತಿ ಅನ್ನೋ ಸಂಬಂಧ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಕಲಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಅದು ಖಾರ ಉಪ್ಪು ಹಿಡ್ಕೊ ಮಟ ಅಂತ ಕಾಸ ಬಿಟ್ಟೀನಿ. ಈ ಹಿಟ್ಟೇನು ಹಾಕಿ ಕಲಿಸ್ತವಲ್ಲ ಇದಕ್ಕೂ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಬೇಕು. ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಕಾಸ ಹಿಂಗೆ ಕಲಿಸಿ ಕಾಸ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ನಿ ನಾನು. ಆಮೇಲೆ ಎಣ್ಣೆ ಕಾಸಕ್ಕೆ ಇಟ್ಕೊಂಡು ಕಾಸ ಅದೇ ಕಾದ ಎಣ್ಣೆ ಒಳಗೆ ಒಂದೊಂದು ಒಂದೊಂದು ಹಿಂಗೆ ಕರೆದ್ರೆ ನಮ್ಮ ಫಿಂಗರ್ ಚಿಪ್ಸ್ ರೆಡಿ ಆಯಿತು. ಇವೆಲ್ಲ ಮಕ್ಕಳಿಗಂತೂ ಇಷ್ಟ ಆಗ್ತೈತಿ, ದೊಡ್ಡವರು ಸಣ್ಣವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಈವ್ನಿಂಗ್ ನಾವು ಹೊರಗಡೆ ಹೋಟೆಲ್ನಿಂದ ಹೋಗಿ ತಿನ್ನೋದ್ರಿಂದ ಒಂದು ಸ್ವಲ್ಪ ಅವ್ರು ಕರೆದ ಎಣ್ಣೆ ಒಳಗೆ ಕರೆದಿರ್ತಾರು. ಈ ರೀತಿ ಮನೆಯಲ್ಲಿ ಮಾಡ್ಕೊಂಡು ತಿಂದ್ರೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿನ್ಬೋದು, ಚಲೋ ಆಗ್ತೈತಿ. ಅದಕ್ಕೆ ಈ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಂಡೆ ನಾನು. ಇವನ್ನೆಲ್ಲ ಕರೆದು ಕರೆದ ಒಂದೊಂದು ಸ್ವಲ್ಪ ತೆಗೆದ ಇಟ್ಕೊಂಡು, ಅಂದ್ರೆ ನಾನು ಇವನ್ನ ಎರಡು ಸಲ ಕರಿತೇನೆ. ಮೊದಲು ಒಂದು ಸ್ವಲ್ಪ ಕರೆದು ಇಟ್ಕೊಂಡು ಕಾಸ ಆಮೇಲೆ ಮತ್ತೊಮ್ಮೆ ಕರಿಬೇಕು. ಅಂದ್ರೆ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಚಲೋ ಆಗ್ತಾವೆ ಇವ. ಆಮೇಲೆ ಒಂದು ಬೌಲಿಗೆ ಅವನ್ನೆಲ್ಲ ಹಾಕೊಂಡು ನಾನು ಚಟ್ಪಟ್ ಮಸಾಲ ಮಾಡಿ ಇಟ್ಕೊಂಡಿರ್ತೇನಲ್ಲ ಎಲ್ಲ ಚಾಟ್ಸ್ಗಳಿಗೆ, ಅದನ್ನು ಹಾಕಿ ಕಾಸ ಹಿಂಗೆ ಒಂದು ಸ್ವಲ್ಪ ಗಲೀಜೆ ಅದನ್ನು ನಾವು ಸಾಸ್ ಜೋಡಿ ಸರ್ವ್ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತಾವು. ನೀವು ಎಲ್ಲರೂ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದು ನೋಡ್ರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆಗೋದವರೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.